ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. ಇಡೀ ರಾಜ್ಯದ ಗಮನ ಸೆಳೆದಿದ್ದ ಮರಕುಂಬಿ ದೌರ್ಜನ್ಯ ಪ್ರಕರಣದಲ್ಲೀಗ ದೊಡ್ಡ ಬೆಳವಣಿಗೆಯಾಗಿದೆ. ಹತ್ತು ವರ್ಷಗಳ ಹಿಂದೆ ಗಂಗಾವತಿ ತಾಲೂಕಿನ ಮರಕುಂಬಿ ಗ್ರಾಮದಲ್ಲಿ ಗಲಾಟೆಯಾಗಿತ್ತು, ಗಲಭೆಯಾಗಿತ್ತು. ಕ್ಷೌರದಂಗಡಿ ಹೋಟೆಲ್ಗೆ ಎಸ್ ಸಿ ಸಮುದಾಯದವರಿಗೆ ಪ್ರವೇಶ ಕೊಟ್ಟಿಲ್ಲ ಅಂತ ಶುರುವಾದ ಗಲಾಟೆ ಕೊನೆಗೆ ಮತ್ತೊಂದು ಸಮುದಾಯದವರು ಎಸ್ ಸಿ ಸಮುದಾಯದವರಿದ್ದ ಮನೆಗಳಿಗೆ ನುಗ್ಗಿ ಗುಡಿಸಲುಗಳಿಗೆ ಬೆಂಕಿಡೋ ಮಟ್ಟಿಗೆ ಹೋಗಿತ್ತು. ಈ ಪ್ರಕರಣದ ವಿಚಾರಣೆ ನಡೆಸಿದ Koppala ಸೆಷನ್ಸ್ ಕೋರ್ಟ್ ತೊಂಬತ್ತೆಂಟು ತಪ್ಪಿತಸ್ಥರಿಗೆ ಜೀವಾವಧಿ ಶಿಕ್ಷೆಯನ್ನ ಪ್ರಕಟ ಮಾಡಿತ್ತು. ಇದನ್ನ ಐತಿಹಾಸಿಕ ತೀರ್ಪು, ಅತಿದೊಡ್ಡ ತೀರ್ಪು ಅಂತೆಲ್ಲ ಇದನ್ನ ಪರಿಗಣಿಸಲಾಗಿತ್ತು. ಯಾಕಂದ್ರೆ ಬಹಳ ದೊಡ್ಡ ಘಟನೆಯಾಗಿತ್ತು ಇದು. ಎರಡು ಈ ಘಟನೆ ನಡೆದಿದ್ದು ಮತ್ತು ಈ ತೀರ್ಪು, ಜೀವಾವಧಿಯ ತೀರ್ಪು, ಎರಡು ದೊಡ್ಡ ಘಟನೆಗಳಾಗಿದ್ವು. ಇಡೀ ಮರಕುಂಬಿ ಗ್ರಾಮದ ಹೆಚ್ಚಿನ ಮನೆಗಳ ಪೋಷಕರು ಜೈಲು ಪಾಲಾಗಿದ್ರು. ಈ ಕೇಸ್ಗೆ ಸದ್ಯ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಧಾರವಾಡದ High Court ಪೀಠ ತೊಂಬತ್ತೇಳು ಮಂದಿಗೆ ಜಾಮೀನು ಮಂಜೂರು ಮಾಡಿದೆ. ಜಾತಿ ನಿಂದನೆ ಕೇಸ್ನಲ್ಲಿ ಜೀವಾವಧಿ ಶಿಕ್ಷೆ ನೀಡಿದ್ದ ಸೆಷನ್ಸ್ ಕೋರ್ಟ್ ಆದೇಶವನ್ನ ಪ್ರಶ್ನಿಸಿ ಧಾರವಾಡ High Court ಪೀಠಕ್ಕೆ ಅರ್ಜಿ ಸಲ್ಲಿಸಲಾಗಿತ್ತು. ಎ ಒನ್ ಆರೋಪಿಯನ್ನ ಬಿಟ್ಟು ಉಳಿದೆಲ್ಲ ತೊಂಬತ್ತೇಳು ಮಂದಿಗೆ ನ್ಯಾಯಾಲಯ ಜಾಮೀನಿನ ಭಾಗ್ಯವನ್ನ ಕರುಣಿಸಿದೆ. High Court ಆದೇಶದ ಬಳಿಕ ಮಾತನಾಡಿರೋ ಆರೋಪಿಗಳ ಪರ ವಕೀಲರು, ಪ್ರಕರಣದಲ್ಲಿ ಅನೇಕ ಲೋಪಗಳಿವೆ, ಕೇಸ್ ಗುರುತು ಪತ್ತೆ ಪರೇಡ್ ಆಗಿರಲಿಲ್ಲ, ಅದೇ ಲೋಪ ಪ್ರಮುಖವಾಗಿ ಕಂಡುಬಂದಿತ್ತು. ಮರಕುಂಬಿಯ ಚಿತ್ರಮಂದಿರದಲ್ಲಿ ಮಧ್ಯಾಹ್ನ ಹನ್ನೆರಡಕ್ಕೆ ಗಲಾಟೆಯಾಗಿತ್ತು. ಬಳಿಕ ಸಂಜೆ ನಾಲ್ಕಕ್ಕೆ ಹೋಗಿ ಗಲಾಟೆ ಮಾಡಿ ದಾಂಧಲೆ ಮಾಡಿದ್ರು ಅಂತ ಹೇಳಲಾಗಿದೆ. ಆದರೆ ಎಫ್ಐಆರ್ ಆಗಿದ್ದು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ. ಘಟನೆ ನಡೆದ ಸಂಜೆಯಲ್ಲಿ ಪೊಲೀಸರು ಇದ್ರು ಅಂತ ಹೇಳಲಾಗಿದೆ. ಆದರೆ ಸ್ವಯಂ ಪ್ರೇರಿತ ದೂರು ದಾಖಲಾಗಿರಲಿಲ್ಲ. ಇದನ್ನೆಲ್ಲ ನೋಡಿ High Court ವಿಭಾಗೀಯ ಪೀಠ ಜಾಮೀನನ್ನ ಮಂಜೂರು ಮಾಡಿದೆ ಅಂತ ಹೇಳಿದ್ದಾರೆ. ಮಂಜುನಾಥ ಜಾಮೀನು ಅರ್ಜಿ ಸಲ್ಲಿಸಿರಲಿಲ್ಲ, ಹೀಗಾಗಿ ಅವರಿಗೆ ಬೇಲ್ ಸಿಕ್ಕಿಲ್ಲ. ಉಳಿದವರಿಗೆ ಬೇಲ್ ಕೊಡುವಾಗ ಕೆಲ ಕಂಡೀಷನ್ಸ್ ಅನ್ನ ಕೂಡ ಕೋರ್ಟ್ ಹಾಕಿದೆ. ಪ್ರತಿಯೊಬ್ಬರಿಗೂ ಕೂಡ ಐವತ್ತು ಸಾವಿರ ರೂಪಾಯಿ ಬಾಂಡ್ ಹಾಗೂ ಒಬ್ಬರ ಶ್ಯೂರಿಟಿಯನ್ನ ಪಡೆದು ಜಾಮೀನನ್ನ ಮಂಜೂರು ಮಾಡಲಾಗಿದೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ಈ ವಿಶೇಷ ವರದಿಯನ್ನು ಮಾಡಿದ್ದೀವಿ. ಮರುಕುಂಬಿ ಜಾತಿ ವಿಷ ಅನ್ನೋ ಶೀರ್ಷಿಕೆಯ ಈ ವಿಶೇಷ ವರದಿ ನೀವಿನ್ನೂ ಕೂಡ ನೋಡಿಲ್ಲ ಅಂದ್ರೆ ಈ ವರದಿಯ ಲಿಂಕ್ ಅನ್ನ Full News ಎಂಡ್ ನಲ್ಲಿ ಸ್ಕ್ರೀನ್ ಮೇಲೆ ನಾವು ತರ್ತೀವಿ. ಟ್ಯಾಪ್ ಮಾಡೋ ಮೂಲಕ ನೀವು ಸೀದಾ ಆ ವಿಡಿಯೋಗೆ ಜಂಪ್ ಆಗ್ಬೋದು. ದೇಶದಲ್ಲಿ ಭಾರೀ ಸುದ್ದಿಯಾಗಿದ್ದ Bulldozer ನೀತಿ ಸಂಬಂಧ Supreme Court ಮಹತ್ವದ ತೀರ್ಪನ್ನು ಕೊಟ್ಟಿದೆ. ಅಧಿಕಾರಿಗಳು ಜಡ್ಜ್ ಆಗೋಕೆ ಸಾಧ್ಯ ಇಲ್ಲ, ಒಬ್ಬ ವ್ಯಕ್ತಿಯ ತಪ್ಪಿಗೆ ಇಡೀ ಕುಟುಂಬವನ್ನ ಪನಿಷ್ ಮಾಡೋಕೆ ಸಾಧ್ಯ ಇಲ್ಲ. ಒಬ್ಬನೇ ಆರೋಪಿಯಾಗಿದ್ರೆ ಇಡೀ ಕುಟುಂಬ ಮನೆ ಯಾಕೆ ಕಳ್ಕೋಬೇಕು ಅಂತ Supreme Court ಅಪರಾಧಿಗಳ ಮನೆ ಕೆಡವೋ ಪ್ರವೃತ್ತಿಯನ್ನ ತೀವ್ರವಾಗಿ ಟೀಕಿಸಿದೆ. ಅಲ್ಲದೆ ಇದು ಅಸಂವಿಧಾನಿಕ ಅಂತ ಹೇಳಿದೆ. ಅಲ್ಲದೆ ಆಸ್ತಿ ಮಾಲೀಕರಿಗೆ ಹದಿನೈದು ದಿನ ಮೊದಲು ನೋಟಿಸ್ ಕೊಡದೆ ಹಾಗೂ ಶಾಸನಬದ್ಧ ಮಾರ್ಗಸೂಚಿಗಳನ್ನು ಫಾಲೋ ಮಾಡದೆ ಯಾವುದೇ ಡೆಮಾಲಿಷನ್ ಮಾಡಬಾರದು ಅಂತ ನಿರ್ದೇಶನಗಳನ್ನು ಕೊಟ್ಟಿದೆ. ನೋಟಿಸನ್ನ ಅಂಚೆ ಮೂಲಕ ಕಳಿಸಬೇಕು ಮತ್ತು ಮನೆಯ ಮೇಲೆ ಅಂಟಿಸಬೇಕು. ನೋಟಿಸ್ನಲ್ಲಿ ಯಾವ ರೀತಿಯ ಉಲ್ಲಂಘನೆ ಆಗಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿಯನ್ನ ಕೂಡ ಕೊಟ್ಟಿರಬೇಕು. ಈ ಕುರಿತು ಮಾಲೀಕರಿಗೆ ಸ್ಪಷ್ಟನೆ ಕೊಡೋಕ್ಕೂ ಕೂಡ ಅವಕಾಶವನ್ನು ಕಲ್ಪಿಸಬೇಕು. ಆಮೇಲೆ ಡೆಮಾಲಿಷನ್ ಮಾಡೋ ವಿಡಿಯೋವನ್ನು ಕೂಡ ಶೂಟ್ ಮಾಡಬೇಕು. ಹೀಗೆ ಹಲವು ಗೈಡ್ಲೈನ್ಸ್ ಅನ್ನ Supreme Court ಜಾರಿ ಮಾಡಿದೆ. ಆದರೆ ಸರ್ಕಾರದ ಆಸ್ತಿ, ರಸ್ತೆ, ಕೆರೆ, ರೈಲು ಮಾರ್ಗಗಳ ಒತ್ತುವರಿ ಆಗಿದ್ದಾಗ ಈ ಮಾರ್ಗಸೂಚಿ ಅನ್ವಯ ಆಗಲ್ಲ, ನೀವು ಮಾಡ್ಕೋಬಹುದು ಅಂತ ಕೂಡ ಹೇಳಿದೆ. ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯ್ ಮತ್ತು ಕೆ ವಿ ವಿಶ್ವನಾಥನ್ ಅವರಿದ್ದ ಪೀಠ ಈ ಆದೇಶವನ್ನು ಹೊರಡಿಸಿದೆ. ಇನ್ನು ವಿಪಕ್ಷಗಳ ನಾಯಕರು Supreme Court ಆದೇಶವನ್ನ welcome ಮಾಡ್ತೀವಿ ಅಂತ ಹೇಳಿದ್ದಾರೆ. ಸಮಾಜವಾದಿ ಪಾರ್ಟಿಯ ಅಖಿಲೇಶ್ ಯಾದವ್, ಉತ್ತರ ಪ್ರದೇಶದಲ್ಲಿ ಸ್ವಲ್ಪ ಜಾಸ್ತಿ ಇತ್ತಲ್ಲ ಈ ರೀತಿಯ ಒಂದು bulldozer culture, so Akhilesh Yadav react ಮಾಡಿ ಇನ್ಮೇಲೆ Bulldozer ಗಳು ಗ್ಯಾರೇಜ್ನಲ್ಲಿ ಪಾರ್ಕ್ ಆಗ್ತವೆ, ಇನ್ಮುಂದೆ ಯಾರ ಮನೆಯೂ ಧ್ವಂಸ ಆಗಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಯು ಪಿಯಲ್ಲಿ Yogi Adityanath ಸರ್ಕಾರ ಗಲಭೆಕೋರರಿಗೆ ಪಾಠ ಕಲಿಸೋಕೆ ಕಾನೂನಲ್ಲಿ ಲೇಟ್ ಆಗುತ್ತೆ, ಸೊ ನಾವು Bulldozer ತಗೊಂಡು ಹೋಗಿ ಸಣ್ಣ ಪುಟ್ಟ ಅಕ್ರಮಗಳು, ಒತ್ತುವರಿ ಇವುಗಳನ್ನೆಲ್ಲ ಮುಂದಿಟ್ಕೊಂಡು ಡೆಮೊಲಿಷನ್ ಮಾಡ್ತೀವಿ ಅನ್ನೋ ಒಂದು ಹೊಸ ಒಂದು ಟ್ರೆಂಡ್ ಅನ್ನ ಶುರು ಮಾಡ್ಕೊಂಡಿದ್ರು. ಓಕೆ, ಕಾನೂನು ಹಿಡ್ಕೊಂಡು ನೀವು ಆಟ ಆಡ್ತೀರಾ, ನಾವು ಕಾನೂನು ಬಳಸ್ಕೊಂಡು ಆಟ ಆಡ್ತೀವಿ ಅನ್ನೋ ಥರದಲ್ಲಿ ಇತ್ತು. ಇದೊಂಥರ ಟಿಟ್ ಫಾರ್ ಟ್ಯಾಟ್ ಥರ ಇತ್ತು. ಇದು ಕೋರ್ಟ್ ಅಂಗಳಕ್ಕೂ ಕೂಡ ಹೋಗಿತ್ತು. ಈ ರೀತಿ ಗಲಭೆಕೋರರು ಅಥವಾ ಈ ಗಲಾಟೆ ಮಾಡೋರು ಕ್ರಿಮಿನಲ್ಗಳು ಅಂತ ಹೇಳಿ ಅವರ ಮನೆಯನ್ನೇ ಡೆಮಾಲಿಷನ್ ಮಾಡೋದು ಸರಿನಾ ತಪ್ಪಾ ಅಂತ ದೇಶದಲ್ಲಿ ಬಹಳ ದೊಡ್ಡ ಚರ್ಚೆ ಏರ್ಪಟ್ಟಿತ್ತು. ಯು ಪಿ ಸರ್ಕಾರ ಆ ಕೋರ್ಟ್ನಲ್ಲೂ ಕೂಡ ಇದೇ ಮಾತನ್ನು ಹೇಳಿತ್ತು, ಇಲ್ಲ ಸ್ವಾಮಿ, ಆ ಕೇಸ್ಗೂ ಈ ಕೇಸ್ಗೂ ಸಂಬಂಧ ಇಲ್ಲ, ಇದು ಒತ್ತುವರಿ ತೆರವು ಅಷ್ಟೇ ಮಾಡಿದ್ದು ಅಂತ ಹೇಳಿತ್ತು. ಭಾರತದಲ್ಲಿ ಈ ರೀತಿ ನಿಮಗೆ ಸಣ್ಣ ಪುಟ್ಟ ಒತ್ತುವರಿ ಮಾಡಿರೋದ್ರಿಂದ ಹಿಡಿದು ದೊಡ್ಡ ಒತ್ತುವರಿ ತನಕ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ. ಹೆಚ್ಚಿನ ಮನೆಗಳಲ್ಲಿ ಈ ರೀತಿ ಸಮಸ್ಯೆ ಇದ್ದೇ ಇರುತ್ತೆ. ಅದನ್ನೇ ಬಳಸ್ಕೊಂಡು ಈ ರೀತಿ ಇಂಡೈರೆಕ್ಟ್ ಆಗಿ ಏಟನ್ನು ಹೊಡಿತಾ ಇದ್ರು ಯು ಪಿಯ ಅಧಿಕಾರಿಗಳು. ಈಗ ಅದು ಕೋರ್ಟ್ ತನಕ ಹೋಗಿ, Supreme Court ತನಕ ಹೋಗಿ ಸುದೀರ್ಘವಾಗಿ ವಾದ ವಿವಾದ ಆಗಿ ಕೋರ್ಟ್ ಅಬ್ಸರ್ವೇಷನ್ಸ್ ಎಲ್ಲ ಬಂದು ಫೈನಲ್ ಈಗ Supreme Court ಈ ರೀತಿ ಮಾಡಂಗಿಲ್ಲ ಅಂತ ಹೇಳಿ ಗೈಡ್ಲೈನ್ಸ್ ಜಾರಿ ಮಾಡಿದೆ. ಕೆಲವು ಎಕ್ಸೆಪ್ಷನ್ಸ್ ಮಾತ್ರ, ಕೆರೆ, ರೈಲ್ವೆ ನೆಟ್ವರ್ಕು, ರೋಡು, ಸರ್ಕಾರದ ಆಸ್ತಿ, ಅರ್ಜೆಂಟ್ ಪಬ್ಲಿಕ್ ಯೂಸಿಗೆ ಬೇಕಾಗಿರೋ ಆಸ್ತಿ, ಈ ಥರದ್ದು ಬಿಟ್ಟು ಉಳಿದ ಕಡೆ ಗೈಡ್ಲೈನ್ಸ್ ಅನ್ನ ಫಾಲೋ ಮಾಡಲೇಬೇಕು ಅಂತ Supreme Court ಹೇಳಿದೆ. ಏನೋ ರಾಜ್ಯದಲ್ಲಿ ಒಂದಾದ್ಮೇಲೊಂದು ವಿವಾದ ನಡೀತಾನೆ ಇದೆ. ಇದೀಗ ಹೊಸದಾಗಿ Bandipura ವಿವಾದ ಹುಡ್ಕೊಂಡಿದೆ. ಪಕ್ಕದ ಕೇರಳದ ವಯನಾಡಿನಲ್ಲಿ ಬೈ ಎಲೆಕ್ಷನ್ ನಡೀತಾ ಇದ್ದು, ಇದರಲ್ಲಿ Congress ನಾಯಕಿ, Congress ನ ಅಭ್ಯರ್ಥಿ ರಾಹುಲ್ ಸಹೋದರಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಗೆದ್ರೆ Bandipura ಅರಣ್ಯ ಮಾರ್ಗವಾಗಿ ಕೇರಳಕ್ಕೆ ರಾತ್ರಿ ವೇಳೆ ವಾಹನ ಸಂಚಾರಕ್ಕೆ ಅನುಮತಿ ಕೊಡಲಾಗುತ್ತೆ ಅಂತ ಚರ್ಚೆ ನಡೀತಾ ಇತ್ತು. ಕೆಲ ದಿನಗಳ ಹಿಂದೆ ವಯನಾಡಿನ ಪ್ರಚಾರದ ರ್ಯಾಲಿ ವೇಳೆ ಖುದ್ದು ಡಿಸಿಎಂ ಡಿ ಕೆ ಶಿವಕುಮಾರ್ ಅವರೇ ಈ ರೀತಿ ಪರ್ಮಿಷನ್ ಕೊಡ್ತೀವಿ ಅಂತ ಅಲ್ಲಿ ಅನೌನ್ಸ್ ಮಾಡಿದ್ರು. ಇದು ತೀವ್ರ ಚರ್ಚೆಗೆ ಕಾರಣ ಆಗಿದೆ. ಪರಿಸರವಾದಿಗಳಿಂದ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಮೈಸೂರು ಸಂಸದ ಯದುವೀರ್ ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಈ ಬೆನ್ನಲ್ಲೇ ಇದೀಗ ಸಿಎಂ ಸಿದ್ದರಾಮಯ್ಯ ಆ ರೀತಿ ಯಾವುದೇ ಪ್ರಸ್ತಾವ ಸರ್ಕಾರದ ಮುಂದೆ ಇಲ್ಲ, ಒಂದು ವೇಳೆ ಡಿ ಕೆ ಶಿವಕುಮಾರ್ ಆ ರೀತಿ ಹೇಳಿದ್ದರೆ ಈ ಬಗ್ಗೆ ಅವ್ರನ್ನ ಕೇಳಿ, ಅವ್ ಅವ್ರದ್ದು ಉತ್ತರ ಕೊಡಬೇಕು, ನಮ್ಮ ಹತ್ರ ಈ ರೀತಿ ಯಾವುದೇ ಪ್ರಸ್ತಾವನೆ ಇಲ್ಲ ಅಂತ ಹೇಳಿ ಸರ್ಕಾರದ ಮುಖ್ಯಸ್ಥರಾಗಿ ಸಿಎಂ ಸಿದ್ದರಾಮಯ್ಯ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಮೂಲಕ ಡಿ ಕೆ ಶಿವಕುಮಾರ್ ಕೊಟ್ಟಿದ್ರೆ ಅದು ಅನಧಿಕೃತ, ಆ ಹೇಳಿಕೆ ಬಗ್ಗೆ ಅವ್ರನ್ನೇ ಕೇಳಿ, ನಾನು ಸಿಎಂ ಹೇಳ್ತಾ ಇದ್ದೀನಿ ಇಲ್ಲ ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಮೂಡಾ ಹಗರಣದಲ್ಲಿ ಇದೀಗ ಮತ್ತೊಂದು ಬೆಳವಣಿಗೆಯಾಗಿದೆ. ಹಗರಣದ ದೂರುದಾರ ಸ್ನೇಹಮಯಿ ಕೃಷ್ಣ ವಿರುದ್ಧ ಎಫ್ಐಆರ್ ಆಗಿದೆ. ಸಿಎಂ ಪತ್ನಿ ಪಾರ್ವತಿ ಮತ್ತು ಸಿಎಂ ವಿರುದ್ಧ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ, ಪ್ರತಿನಿತ್ಯ ಒಂದಿಲ್ಲೊಂದು ಆರೋಪ ಮಾಡಿ ಪ್ರೆಷರ್ ಹಾಕ್ತಿದ್ದಾರೆ, ಸಿದ್ದರಾಮಯ್ಯರ ತೇಜೋವಧೆ ಮಾಡ್ತಿದ್ದಾರೆ ಅಂತ ಆರೋಪಿಸಿ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ದೂರನ್ನ ಕೊಟ್ಟಿದ್ದಾರೆ. ಈ ದೂರಿನ ಆಧಾರದ ಮೇಲೆ ಎಫ್ಐಆರ್ ಕೂಡ ಮಾಡಿಕೊಂಡಿದ್ದಾರೆ ಪೊಲೀಸರು. ಏನೋ ಬೇಲೆಕೇರಿ ಬಂದರಿನಿಂದ ಅಕ್ರಮ ಅದಿರು ಸಾಗಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾರವಾರ Congress ಶಾಸಕ Satish Sail ಸೇರಿ ಇತರ ಅಪರಾಧಿಗಳಿಗೆ High Court ರಿಲೀಫ್ ಅನ್ನ ಕೊಟ್ಟಿದೆ. ಆರೋಪಿಗಳಿಗೆ ಕೊಟ್ಟಿದ್ದ ಶಿಕ್ಷೆಯನ್ನ ಸದ್ಯಕ್ಕೆ ಅಮಾನತು ಮಾಡಿ ಇಡುವಂತೆ High Court ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಪೀಠ ಆದೇಶಿಸಿದೆ. ಅಂದಹಾಗೆ ಸಿಬಿಐ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ನಡೆಸಿದ್ದ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಆರೋಪಿಗಳಿಗೆ ಒಟ್ಟು ಆರು ಪ್ರಕರಣಗಳಲ್ಲಿ ಶಿಕ್ಷೆ ಮತ್ತು ದಂಡವನ್ನು ವಿಧಿಸಿತ್ತು. ಈಗ ಆರೋಪಿ ಪರ ವಕೀಲರು ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ನಡೆಸಿದ High Court ಆರು ವಾರದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ದಂಡದ ಮೊತ್ತವನ್ನು ಕೋರ್ಟ್ನಲ್ಲಿ ಠೇವಣಿ ಇಡುವಂತೆ ಸೂಚಿಸಿ ಶಿಕ್ಷೆಯನ್ನು ಸದ್ಯಕ್ಕೆ ಸಸ್ಪೆಂಡ್ ಮಾಡಿದ್ದಾರೆ. ರಾಜ್ಯದಲ್ಲಿ ಭಾರೀ ಸದ್ದು ಮಾಡಿದ್ದ ವಾಲ್ಮೀಕಿ ಹಗರಣದಲ್ಲಿ ಮತ್ತೊಂದು ಬೆಳವಣಿಗೆಯಾಗಿದೆ. ಈ ಪ್ರಕರಣದಲ್ಲಿ ಸಿಬಿಐ ತನಿಖೆ ಕೋರಿ ಯೂನಿಯನ್ ಬ್ಯಾಂಕ್ ಸಲ್ಲಿಸಿದ್ದ ಅರ್ಜಿಯನ್ನ Karnataka High Court ವಜಾಗೊಳಿಸಿದೆ. ರಿಟ್ ಅರ್ಜಿ ವಿಚಾರಣೆಯನ್ನ ಎಂ ನಾಗಪ್ರಸನ್ನ ಅವರಿದ್ದ ಏಕಸದಸ್ಯ ಪೀಠ ಸೆಪ್ಟೆಂಬರ್ ಮೂವತ್ತಕ್ಕೆ ಮುಕ್ತಾಯಗೊಳಿಸಿ ತೀರ್ಪನ್ನು ಕಾಯ್ದಿರಿಸಿತ್ತು. ಈಗ ಅರ್ಜಿಯನ್ನೇ ವಜಾ ಮಾಡಲಾಗಿದೆ. ಈ ಪ್ರಕರಣವನ್ನು ರಾಜ್ಯ ಸರ್ಕಾರ ಎಸ್ಐಟಿಗೆ ವಹಿಸಿತ್ತು. ಎಸ್ಐಟಿ ಈ ಪ್ರಕರಣದಲ್ಲಿ ಈಗ ಆಲ್ರೆಡಿ ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಸಿ ಆಗಿದೆ. ರಾಜ್ಯದ ಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಗೆ ವೋಟಿಂಗ್ ಮುಕ್ತಾಯ ಆಗಿದೆ. ಚನ್ನಪಟ್ಟಣ, ಶಿಗ್ಗಾಂವಿ, ಸಂಡೂರು ಕ್ಷೇತ್ರಗಳಲ್ಲಿ ಉತ್ತಮ ಮತದಾನ ನಡೆದಿದ್ದು, ಮಧ್ಯಾಹ್ನ ಮೂರು ಗಂಟೆ ಹೊತ್ತಿಗೆ ಒಟ್ಟು ಅರವತ್ತೊಂದು ಪಾಯಿಂಟ್ ಎಂಟು ನಾಲ್ಕು ಪರ್ಸೆಂಟ್ನಷ್ಟು ಮತದಾನ ಆಗಿದೆ. ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮತ್ತು Congress ನ ಇ ತುಕಾರಾಂ ಅವರಿಂದ ತೆರವಾದ ಕ್ಷೇತ್ರಗಳಿಗೆ ಮತದಾನ ನಡೆದಿದೆ. ನವೆಂಬರ್ ಇಪ್ಪತ್ಮೂರನೇ ತಾರೀಕು ಚುನಾವಣಾ ಫಲಿತಾಂಶ ಹೊರಬೀಳುತ್ತೆ. ಅತ್ತ Jharkhand ನಲ್ಲೂ ಕೂಡ ಯಾವುದೇ ಅಡಚಣೆ ಇಲ್ಲದೆ ವಿಧಾನಸಭೆಯ ಚುನಾವಣೆ ನಡೆದಿದೆ. ಮೊದಲ ಹಂತದಲ್ಲಿ ಒಟ್ಟು ಎಂಬತ್ತೊಂದು ಕ್ಷೇತ್ರಗಳ ಪೈಕಿ ನಲವತ್ತ್ ಮೂರಕ್ಕೆ ಚುನಾವಣೆಯಾಗಿದ್ದು, ಆರುನೂರ ಎಂಬತ್ಮೂರು ಅಭ್ಯರ್ಥಿಗಳು ರೇಸ್ನಲ್ಲಿದ್ದರು. ಎನ್ಡಿಎ ಮತ್ತು ಐಎನ್ಡಿಐಎ ಮೈತ್ರಿಕೂಟಗಳ ನಡುವೆ ಸ್ಪರ್ಧೆ ಇದೆ. ಇಲ್ಲಿ ಮಧ್ಯಾಹ್ನ ಮೂರು ಗಂಟೆ ಹೊತ್ತಿಗೆ ಒಟ್ಟು ಐವತ್ತೊಂಬತ್ತು ಪರ್ಸೆಂಟ್ ಮತದಾನ ನಡೆದಿರುವುದು ರೆಕಾರ್ಡ್ ಆಗಿದೆ. Jharkhand ಮುಖ್ಯಮಂತ್ರಿ ಹೇಮಂತ್ ಸೊರೇನ್, ಕ್ರಿಕೆಟರ್ ಎಂ ಎಸ್ ಧೋನಿ, ಅವರ ಪತ್ನಿ ಸಾಕ್ಷಿ ಇವರೆಲ್ಲರೂ ಕೂಡ ಇವತ್ತು ವೋಟ್ ಹಾಕಿದ್ರು. ಉಳಿದಂತೆ ಮೂವತ್ತೆಂಟು ವಿಧಾನಸಭಾ ಕ್ಷೇತ್ರಗಳಿಗೆ ನವೆಂಬರ್ ಇಪ್ಪತ್ತನೇ ತಾರೀಕು ಎರಡನೇ ಹಂತದಲ್ಲಿ ಚುನಾವಣೆ ನಡೆಯುತ್ತೆ. ಇಲ್ಲೂ ಕೂಡ ಮತ ಎಣಿಕೆ ಇಪ್ಪತ್ತ್ಮೂರನೇ ತಾರೀಕೆ ಓವರಾಲ್ ಮಹಾರಾಷ್ಟ್ರ ಜೊತೆನೆ ನವೆಂಬರ್ ಇಪ್ಪತ್ತ್ಮೂರಕ್ಕೇ ಇದೆ. ಉತ್ತರ ಪ್ರದೇಶದ ಗ್ರೇಟರ್ Noida ದಲ್ಲಿ ಒಬ್ಬ ಅಪಾರ್ಟ್ಮೆಂಟ್ ಒಳಗಡೆ ಗಾಂಜಾ ತೋಟ ಮಾಡ್ಕೊಂಡ್ಬಿಟ್ಟಿದ್ದ. ನಲವತ್ತಾರು ವರ್ಷದ ರಾಹುಲ್ ಚೌಧರಿ ಅನ್ನೋ ವ್ಯಕ್ತಿಯನ್ನ ಹಿಡಿಯಲಾಗಿದೆ. ಈಗ ಎಲ್ಲರೂ ಮನೇಲಿ ಚಿಕ್ಕದೊಂದು ಗಾರ್ಡನ್ ಇಟ್ಕೊಂಡು ಹೂವೆಲ್ಲ ಬೆಳೆಸ್ತಾರೆ. ಆದರೆ ಈ ವ್ಯಕ್ತಿ ಸುಮಾರು ಅರವತ್ತು ಲಕ್ಷ ರೂಪಾಯಿ ಮೌಲ್ಯದ ಎಂಬತ್ತು ಗಾಂಜಾ ಗಿಡಗಳನ್ನ ಅಪಾರ್ಟ್ಮೆಂಟ್ ರೂಮ್ನಲ್ಲಿ ಎ ಸಿ ಹಾಕೊಂಡು ಲೈಟ್ ಹಾಕೊಂಡು ಬೆಳೆಸಿದ್ದ ಅಂತ ಗೊತ್ತಾಗಿದೆ. ಅಷ್ಟು ಮಾತ್ರ ಅಲ್ಲ, ಈ ವ್ಯಕ್ತಿ ಇದನ್ನ ಮಾಡಕ್ಕೆ ಆನ್ಲೈನ್ನಲ್ಲೇ ಬುಕ್ ಮಾಡಿ ತರಿಸಿದಂತೆ ಬೀಜಗಳನ್ನ ಅದನ್ನ ನೆಡಕ್ಕೆ. ಅದಾದ್ಮೇಲೆ full A C, air condition ವ್ಯವಸ್ಥೆ, ಸಾವಯವ ಗೊಬ್ಬರ, ಅದಕ್ಕೆ ಬೆಳಕು ಹೆಂಗೆ ಬೇಕು ಅದೆಲ್ಲ ವ್ಯವಸ್ಥೆಯನ್ನು ಅಪಾರ್ಟ್ಮೆಂಟ್ ಒಳಗಡೆನೆ ಮಾಡಿಕೊಂಡು ಒಂಥರ ಗೃಹ ಕೃಷಿಯನ್ನು ಶುರು ಮಾಡಿಬಿಟ್ಟಿದ್ದ ಈ ಭೂಪ. ಏನೋ ಹಿಂಸಾಚಾರ ಪೀಡಿತ ಮಣಿಪುರದಲ್ಲಿ ಉದ್ವಿಗ್ನತೆ ಮುಂದುವರೆದಿದೆ. ಕೇಂದ್ರ ಸರ್ಕಾರ ಇದೀಗ ಹೆಚ್ಚುವರಿ ಸೇನೆಯನ್ನು ರವಾನೆ ಮಾಡಿದೆ. ಹೆಚ್ಚುವರಿ ಇಪ್ಪತ್ತು Central Armed Police Force C A P F ತುಕಡಿಗಳನ್ನು ಮಣಿಪುರಕ್ಕೆ ಕಳಿಸಿದೆ. ತಕ್ಷಣ ಅವರನ್ನ ಏರ್ಲಿಫ್ಟ್ ಮಾಡೋಕೆ ಕೇಂದ್ರ ಗೃಹ ಸಚಿವಾಲಯ ಆದೇಶಿಸಿದೆ. ಇದರಲ್ಲಿ ಒಟ್ಟು ಎರಡು ಸಾವಿರ ಸಿಬ್ಬಂದಿ ಇದ್ದಾರೆ. ಈ ಪೈಕಿ ಹದಿನೈದು ಸಿಆರ್ಪಿಎಫ್ ಯೂನಿಟ್ಗಳಾದರೆ ಐದು ಬಿಎಸ್ಎಫ್ ಯೂನಿಟ್ಗಳು. ಅಂದಹಾಗೆ ಈಗ ಆಲ್ರೆಡಿ ಮಣಿಪುರದಲ್ಲಿ ನೂರ ತೊಂಬತ್ತೆಂಟು ಸಿಎಪಿಎಫ್ ಕಂಪನಿಗಳು ನಿಯೋಜನೆಗೊಂಡಿತ್ತು. ಈಗ ಇಪ್ಪತ್ತು ಸಿಎಪಿಎಫ್ ಕಂಪನಿಗಳು ಅದಕ್ಕೆ ಆಡ್ ಆನ್ ಆಗಲಿವೆ. ಅಂದಹಾಗೆ ಎರಡ್ ಸಾವಿರದ ಇಪ್ಪತ್ಮೂರರ ಮೇನಲ್ಲಿ ಶುರುವಾದ ಹಿಂಸಾಚಾರದಲ್ಲಿ ಇಲ್ಲಿವರೆಗೂ ಮಣಿಪುರದಲ್ಲಿ ಸುಮಾರು ಇನ್ನೂರು ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಪಶ್ಚಿಮ ಬಂಗಾಳದ ವೈದ್ಯರ ಪ್ರತಿಭಟನೆ ಇನ್ನೂ ಕೂಡ ನಿಂತಿಲ್ಲ. ಈ ನಡುವೆ ತಮಿಳುನಾಡಿನಲ್ಲೂ ಕೂಡ ವೈದ್ಯರು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಕರ್ತವ್ಯ ನಿರತ ಜೆ ಬಾಲಾಜಿ ಅನ್ನೋ ಡಾಕ್ಟರ್ ಮೇಲೆ ಪೇಷಂಟ್ ಒಬ್ಬರು ಪೇಷಂಟ್ ಸಂಬಂಧಿಕರು ಚಾಕುವಿನಿಂದ ಮಾರಣಾಂತಿಕವಾಗಿ ಇರಿದು ಹಲ್ಲೆ ಮಾಡಿರೋ ಘಟನೆಯಾಗಿದೆ. ವೈದ್ಯರ ಸ್ಥಿತಿ ಗಂಭೀರವಾಗಿದ್ದು ಬಾಲಾಜಿ ಅವರಿಗೆ ಐಸಿಯುನಲ್ಲಿ ಚಿಕಿತ್ಸೆ ಕೊಡಲಾಗ್ತಿದೆ. ಈ ಘಟನೆಯನ್ನು ಖಂಡಿಸಿ ತಮಿಳುನಾಡು ಸರ್ಕಾರಿ ವೈದ್ಯರ ಸಂಘ ಟಿಎನ್ಜಿಡಿಎ ತುರ್ತು ಸೇವೆ ಹೊರತುಪಡಿಸಿ ಉಳಿದೆಲ್ಲ ಸೇವೆಗಳನ್ನು ಬಂದ್ ಮಾಡಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸೋಕೆ ಮುಂದಾಗಿದ್ದಾರೆ. ಬುಧವಾರ ಮಧ್ಯಾಹ್ನದಿಂದಲೇ ಕೆಲಸಕ್ಕೆ ಹಾಜರಾಗಲ್ಲ ಅಂತ ಹೇಳಿ ವೈದ್ಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಮಗೆ ಸೆಕ್ಯೂರಿಟಿ ಬೇಕು ಅಂತ ಹೇಳಿದ್ದಾರೆ. ದೇಶದ ರಾಜಧಾನಿ ದಿಲ್ಲಿ ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ವಾಯು ಮಾಲಿನ್ಯ ಮಿತಿ ಮೀರಿ ಹೋಗಿದೆ. ವಿಮಾನ ಹಾರಾಟಕ್ಕೂ ಕೂಡ ಅಡಚಣೆ. ದಟ್ಟವಾದ ಹೊಗೆ ದಿಲ್ಲಿ, Noida, ಗುರುಗ್ರಾಮ್, ಗಾಜಿಯಾಬಾದ್ ಮತ್ತು ಫರೀದಾಬಾದ್ನಲ್ಲಿ ಆವರಿಸಿಕೊಂಡಿದೆ. ಪರಿಣಾಮ ಹತ್ತು ವಿಮಾನಗಳ ಮಾರ್ಗವನ್ನು ಬದಲಾಯಿಸಲಾಗಿದೆ. ದಿಲ್ಲಿಯ ಗಾಳಿಯ ಗುಣಮಟ್ಟ ತೀವ್ರ ಹಾಳಾಗಿ ಹೋಗಿದ್ದು ಏರ್ ಕ್ವಾಲಿಟಿ ಇಂಡೆಕ್ಸ್ನಲ್ಲಿ ನಾನೂರರ ಗಡಿ ದಾಟಿ ಹೋಗ್ತಾ ಇದೆ ನಂಬರ್. ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರ ಮುಂಬೈನಲ್ಲಿರುವ ಅಫ್ಘಾನಿಸ್ತಾನದ ಕಾನ್ಸುಲೇಟ್ ಕಚೇರಿಗೆ ಆಕ್ಟಿಂಗ್ ಕಾನ್ಸುಲರನ್ನ ನೇಮಿಸಿದೆ. ಇಕ್ರಮುದ್ದೀನ್ ಕಾಮಿಲ್ ಅನ್ನೋರನ್ನ ನೇಮಕ ಮಾಡಿದೆ. ಇದೇ ಮೊದಲ ಬಾರಿಗೆ ತಾಲಿಬಾನ್ ಸರ್ಕಾರ ಭಾರತಕ್ಕೆ ತನ್ನ ಕಾನ್ಸುಲರನ್ನ ಅಪಾಯಿಂಟ್ ಮಾಡಿರೋದು ಇದು ಬಹಳ ಚರ್ಚೆಗ್ರಾಸವಾಗ್ತಿದೆ. ಈ ವಿಚಾರವಾಗಿ ಭಾರತದ ವಿದೇಶಾಂಗ ಸಚಿವಾಲಯ ಇದುವರೆಗೂ ಯಾವುದೇ ಪ್ರತಿಕ್ರಿಯೆ ಕೊಟ್ಟಿಲ್ಲ. ನಿಮ್ಗೆ ಗೊತ್ತಿರ್ಬೋದು, ಇತ್ತೀಚೆಗಷ್ಟೇ ಭಾರತದ ವಿದೇಶಾಂಗ ಇಲಾಖೆಯ ಹಿರಿಯ ಅಧಿಕಾರಿಗಳೊಂದಿಗೆ ತಾಲಿಬಾನ್ನ ವಿದೇಶಾಂಗ ಸಚಿವಾಲಯದ ಅಧಿಕಾರಿಗಳು ಮೀಟ್ ಆಗಿ ಮಾತುಕತೆ ನಡೆಸಿದರು. ಅದು ಕೂಡ ಮುಲ್ಲಾ ಒಮರ್ನ ಮಗನೇ ಬಂದು ಭಾರತದ ಅಧಿಕಾರಿಗಳನ್ನ ಕಾಬೂಲ್ನಲ್ಲಿ, ಅಫ್ಘಾನಿಸ್ತಾನದಲ್ಲಿ ಮೀಟ್ ಆಗಿದ್ರು. ಇಂಪಾರ್ಟೆಂಟ್ ಮೀಟಿಂಗ್ ಆಗಿತ್ತು. ತಾಲಿಬಾನ್ ಜೊತೆ ಎಂಗೇಜ್ ಆಗೋಕೆ ಭಾರತ ನಡೆಸಿದ ಇಂಪಾರ್ಟೆಂಟ್ ಮೀಟಿಂಗ್ ಆಗಿತ್ತು ಇದು. ಅದಾಗ್ತಿದ್ದ ಹಾಗೆ ಈ ಬೆಳವಣಿಗೆ ಆಗಿದೆ. ಏನೋ ಪಾಕಿಸ್ತಾನದಲ್ಲಿ ನಡೆಯಲಿರುವ ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿ ಅನಿಶ್ಚಿತತೆ ಬೆನ್ನಲ್ಲೇ ಈಗ ಪಾಕಿಸ್ತಾನಕ್ಕೆ ಆಘಾತ ಬರೋ ಸುದ್ದಿಯೊಂದು ಹೊರಬಿದ್ದಿದೆ. ಒಂದು ವೇಳೆ ಚಾಂಪಿಯನ್ಸ್ ಟ್ರೋಫಿ ಏನಾದರೂ ಪಾಕ್ನಲ್ಲಿ ನಡೆದೇ ಹೋದರೆ ಅಥವಾ ಪೋಸ್ಟ್ ಪೋನ್ ಆದರೆ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿಗೆ ಪಿ ಸಿ ಬಿಗೆ ಅರವತ್ತೈದು ಮಿಲಿಯನ್ ಡಾಲರ್ ಅಂದರೆ ಬರೋಬ್ಬರಿ ಐನೂರ ನಲವತ್ತೈದು ಕೋಟಿ ರೂಪಾಯಿ ಲಾಸ್ ಆಗುತ್ತೆ ಅಂತ ವರದಿಯಾಗಿದೆ. ಹೀಗಾಗಿ ಪಿ ಸಿ ಬಿ ಶತಾಯಗತಾಯ ಚಾಂಪಿಯನ್ಸ್ ಟ್ರೋಫಿ ಹೋಸ್ಟ್ ಮಾಡಲೇಬೇಕು ಅಂತ ನಿಂತಿದೆ. ಆದರೆ ಭಾರತ ನಾವು ಬರಲ್ಲ ಪಾಕಿಸ್ತಾನಕ್ಕೆ ಅಂತ ಹೇಳ್ತಾ ಇದೆ. ಇಂದು ಭಾರತದ ಷೇರುಪೇಟೆ ಭಾರಿ ಕುಸಿತ ಅನುಭವಿಸಿದೆ. Sensex ಒಂಬೈನೂರ ಎಂಬತ್ನಾಲ್ಕು ಪಾಯಿಂಟ್ಸ್ ಕಮ್ಮಿಯಾಗಿ ಎಪ್ಪತ್ತೇಳು ಸಾವಿರದ ಆರುನೂರ ತೊಂಬತ್ತಕ್ಕೆ, Nifty ಮುನ್ನೂರ ಇಪ್ಪತ್ನಾಲ್ಕು ಪಾಯಿಂಟ್ಸ್ ಕಳ್ಕೊಂಡು ಇಪ್ಪತ್ತ್ಮೂರು ಸಾವಿರದ ಐನೂರ ಐವತ್ತೊಂಬತ್ತಕ್ಕೆ ರೀಚ್ ಆಗಿದೆ. ಜಾಗತಿಕ ಮಾರುಕಟ್ಟೆಯ ವೀಕ್ ಟ್ರೆಂಡ್ ಮತ್ತು ಡಾಲರ್ ಮುಂದೆ ರೂಪಾಯಿ ಮೌಲ್ಯ ವೀಕ್ ಆಗಿರೋ ಕಾರಣ ಮಾರ್ಕೆಟ್ಗೆ ಭಾರಿ ಪೆಟ್ಟು ಬಿದ್ದಿದೆ.
ಅತ್ತ ವಿದೇಶಿ ಹೂಡಿಕೆದಾರರು ಕೂಡ ಭಾರಿ ಸೆಲ್ ಆಫ್ ಕಂಟಿನ್ಯೂ ಮಾಡಿದ್ದಾರೆ. ಹೀಗಾಗಿ ಎರಡು ಸೆಷನ್ಗಳಲ್ಲಿ ಹೂಡಿಕೆದಾರರು ಸುಮಾರು ಹದಿಮೂರು ಲಕ್ಷ ಕೋಟಿ ರೂಪಾಯಿ ಕಳ್ಕೊಂಡಿದ್ದಾರೆ. Sensex ನ Tata Motors, N T P C, Asian Paints ಮತ್ತು ಇನ್ಫೋಸಿಸ್ ಮಾತ್ರ ಒಂಚೂರು ಹಸಿರಿನಲ್ಲಿ ಕಾಣಿಸ್ಕೊಂಡ್ವು. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಒಂದು Paise ಜಾಸ್ತಿಯಾಗಿ ಎಂಬತ್ನಾಲ್ಕು ರೂಪಾಯಿ ಮೂವತ್ತೊಂಬತ್ತು Paise ಆಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಮುನ್ನೂರ ಅರವತ್ತು ರೂಪಾಯಿ ಜಾಸ್ತಿಯಾಗಿ ಎಪ್ಪತ್ತೈದು ಸಾವಿರದ ಇನ್ನೂರ ಅರವತ್ತು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಮುನ್ನೂರ ಮೂವತ್ತು ರೂಪಾಯಿ ಜಾಸ್ತಿಯಾಗಿ ಅರವತ್ತೆಂಟು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ ಜಾಸ್ತಿಯಾಗಿ ಎಂಬತ್ತೊಂಬತ್ತು ಸಾವಿರದ ಏಳ್ನೂರ ನಲವತ್ತೇಳು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.